Koo Koo T V. Sudha ನವರಾತ್ರಿಯಲ್ಲಿ ಆಯೋಜಿಸಿದ್ದ ಗರ್ಭೆಗೆ ಹೋಗೋದಕ್ಕೆ ತಯಾರಾಗ್ತಾ ಇದ್ಲು. ಆಗ ಸುಧಾಳ ಗಂಡ ರಾಜೇಶ್ ರೂಮ್ಗೆ ಬಂದು ಸುಧಾಗೆ ಹೇಳ್ತಾನೆ,
ಸುಧಾ, ಬೇಗ ಹೊರಡು, ಇಲ್ಲ ಅಂದ್ರೆ ನಮ್ಗೆ ತಡ ಆಗ್ಬಿಡುತ್ತೆ.
ಇನ್ನೆರಡು ನಿಮಿಷ, ನಾನು ಬೇಗ ಬರ್ತೀನಿ. ಹೀಗೆ ಹೇಳಿ ಸುಧಾ ರೂಮಿಂದ ಹೊರಗಡೆ ಬರ್ತಾಳೆ. ಸುಧಾ ರೂಮಿಂದ ಹೊರಗಡೆ ಬಂದು ನೋಡ್ತಾಳೆ, ಅಲ್ಲಿ ಅವಳ ಮಗಳು ನಟಾಶಾ ಅವಳು ಕೂಡ ತಯಾರಾಗಿದ್ಲು. ಅರೇ ನಟಾಶಾ, ನೀನ್ ಯಾಕೆ ರೆಡಿಯಾಗಿದೀಯಾ? ಅಮ್ಮ, ನಾನು ನಿಮ್ ಜೊತೆ ಗರ್ಭ ನೋಡೋದಕ್ ಬರ್ತೀನಿ. ನಿನ್ಗೆ ಎಷ್ಟ್ ಸಲ ಹೇಳಿದ್ದೀನಿ ನಟಾಶಾ, ನಿನ್ ಪುಟ್ಟ ತಂಗಿ ಸೌಮ್ಯ ಅಂಗವಿಕಲಳು ಅಂತ. ನೀನ್ ನಮ್ ಜೊತೆ ಗರ್ಭ ನೋಡೋದಕ್ ಬಂದ್ರೆ ಅವಳಿಗೆ ಸಂಕಟ ಆಗುತ್ತಲ್ವಾ? ಆಗ ರಾಜೇಶ್ ಅವನ ಹೆಂಡತಿಗೆ ಹೇಳ್ತಾನೆ,
ಸುಧಾ, ನಾವ್ ಎಲ್ಲಿ ತನಕ ಸೌಮ್ಯಗೋಸ್ಕರ ನತಾಶೆಗೆ ಬೇಜಾರ್ ಮಾಡ್ತಾ ಹೋಗ್ಬೇಕು? ಸೌಮ್ಯ ಅಂಗವಿಕಲೆ, ಆದ್ರೆ ನತಾಶಾ ಅಂಗವಿಕಲ ಅಲ್ವಲ್ಲ.
ಹಾಗಾದ್ರೆ ಸೌಮ್ಯ ಮನೇಲಿ ಒಬ್ಳೇ ಇರ್ಬೇಕಾ?
ನಾನು ಕೆಲ್ಸದವ್ರಿಗೆ ಮನೆಯಲ್ಲಿ ಸ್ವಲ್ಪ ಹೊತ್ತು ಉಳ್ಕೊಳ್ಳೋದಕ್ಕೆ ಹೇಳಿದ್ದೀನಿ, ಅವ್ರು ಸೌಮ್ಯನ ಚೆನ್ನಾಗಿ ನೋಡ್ಕೋತಾರೆ.
ಅವಳ ಗಂಡನ ಮಾತನ್ನ ಕೇಳಿ ಸುಧಾ ಸೌಮ್ಯ ರೂಮ್ಗೆ ಹೋಗ್ತಾಳೆ. ಸುಧಾ ನೋಡ್ತಾಳೆ, ಅವಳ ಅಂಗವಿಕಲ ಮಗಳು ಅಲ್ಲಿ ಅಳ್ಕೊಂಡು ಅಲ್ಲೇ ಮಲ್ಗಿರ್ತಾಳೆ. ಏನಾಯ್ತು ಸೌಮ್ಯ, ಯಾಕೆ ಅಳ್ತಿದ್ಯಾ? ಅಮ್ಮ, ನಾನು ಅಂಗವಿಕಲ ಆಗಿಲ್ಲ ಅಂದಿದ್ದಿದ್ರೆ ನಾನು ಕೂಡ ನಿಮ್ ಜೊತೆ ಬರ್ತಾ ಇದ್ದೆ. ಈಗ ನಂಗೂ ಗರ್ಭ ಆಡೋದಕ್ ತುಂಬಾ ಇಷ್ಟ. ಮಗಳೇ, ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡೋದಕ್ಕೆ ಇರೋ ಉಪಾಯಗಳಲ್ಲಿ ಒಂದು ಉಪಾಯ ಗರ್ಭ ಆಗಿರುತ್ತೆ, ಅಂದ್ರೆ ನೃತ್ಯ. ಮತ್ತೆ ಶಾಸ್ತ್ರದಲ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡೋದಕ್ಕೆ ನೃತ್ಯ ಒಂದು ಮಾರ್ಗ ಆಗಿರುತ್ತೆ. ಆದ್ರೆ ಮಗಳೇ, ದೇವ್ರಿಗೆ ಪ್ರಾರ್ಥನೆ ಮಾಡೋದಕ್ಕೆ ನೃತ್ಯನ ಬಿಟ್ಟು ಬೇರೆ ಉಪಾಯನೂ ಇದೆ. ನೀನು ನಿನ್ ಮನ್ಸಲ್ಲಿ ದುರ್ಗಾ ಮಾತೆ ಬಗ್ಗೆ ಶ್ರದ್ಧೆ ಇಟ್ಕೋ. ದುರ್ಗಾ ಮಾತೆ ಎಲ್ಲರ ಪ್ರಾರ್ಥನೆನ ಕೇಳಿಸ್ಕೊತಾಳೆ. ಅವಳ ಮನ್ಸಲ್ಲಿ ಅವ್ರ ಬಗ್ಗೆ ಆಗ ಪ್ರೀತಿ ಬರುತ್ತೆ. ಹೀಗೇಳಿ ಸುಧಾ ರೂಮಿಂದ ಹೊರಗಡೆ ಬರ್ತಾಳೆ. ಸೌಮ್ಯ ಅಳ್ತಾ ಹೇಳ್ತಾಳೆ, ದುರ್ಗಾ ಮಾತೆ, ನಾನ್ ನಿಮ್ಗೆ ಸತ್ಯವಾದ ಮನ್ಸಿಂದ ಪ್ರಾರ್ಥನೆ ಮಾಡ್ಕೋತೀನಿ, ಭಕ್ತಿಯಿಂದ ಕೇಳ್ಕೊತೀನಿ. ಆದ್ರೆ ನಾನು ನೃತ್ಯದಿಂದ ನಿಮ್ಗೆ ಪ್ರಾರ್ಥನೆ ಮಾಡ್ಬೇಕು, ಗರ್ಭ ಆಡ್ಬೇಕು. ನಾನ್ ಜೀವನ ಪೂರ್ತಿ ಹೀಗೆ ಅಂಗವಿಕಲ ಆಗಿರ್ತೀನ? ನಾನ್ ಯಾವತ್ತೂ ಗರ್ಭ ಆಡೋಕ್ಕಾಗಲ್ವಾ? ಸೌಮ್ಯ ಹೀಗೆ ದುರ್ಗಾ ಮಾತೆ ಜೊತೆ ಮಾತಾಡ್ತಾ ಮಾತಾಡ್ತಾ ಯಾವಾಗ ಮಲ್ಕೊಂಡ್ಲೋ ಅವಳಿಗೆ ಗೊತ್ತಾಗ್ಲಿಲ್ಲ. ಮಾರನೇ ದಿನ ಸೌಮ್ಯ ಇದ್ದಾಗ ಆಗ ಅಲ್ಲಿಗೆ ಅವಳ ಅಕ್ಕ ನಟಾಶಾ ಬರ್ತಾಳೆ. ಸೌಮ್ಯ, ನಿನ್ನೆ ರಾತ್ರಿ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಗರ್ಭ ಆಡೋದಕ್ಕೆ ಒಂದು ಬೇರೆನೆ ಮಜಾ ಇರುತ್ತೆ. ಸೌಮ್ಯ ಅಕ್ಕನ ಮಾತನ್ನ ಕೇಳಿ ನಟಾಶಾಗೆ ಹೇಳ್ತಾಳೆ, ಅಕ್ಕ, ಗರ್ಭ ಎಂಜಾಯ್ ಮಾಡೋದಕ್ಕೆ ಬರೀ ಆಟ ಆಡೋದಲ್ಲ, ದುರ್ಗಾ ಮಾತೆಗೆ ಪ್ರಾರ್ಥನೆ ಮಾಡೋದಕ್ಕದನ್ನ ಆಡ್ತಾರೆ. ಇದನ್ನ ಕೇಳಿ ಫಿಟ್ ಆಗಿರೋ ಮತ್ತೆ ಸುಂದರವಾಗಿರೋ ಅಷ್ಟೇ ಅಹಂಕಾರ ತುಂಬಿರೋ ನಟಾಶಾ, ಕೋಪ ಮಾಡ್ಕೊಂಡು ಅವಳ ತಂಗಿ ಸೌಮ್ಯಗೆ ಹೇಳ್ತಾಳೆ, ನನಗ್ ಗೊತ್ತು ಗರ್ಭನ ಎಂಜಾಯ್ ಮಾಡೋದಕ್ಕೆ ಆಡಲ್ಲ ಅಂತ, ಅದು ದುರ್ಗಾ ಮಾತೆಗೆ ಪ್ರಾರ್ಥನೆ ಮಾಡೋದಕ್ಕೆ ಆಡ್ತಾರೆ. ಆದ್ರೆ ಇದಂತೂ ನಿಜ, ನೀನ್ ಗರ್ಭ ಆಡೋದಕ್ಕೆ ಆಗಲ್ಲ, ಯಾಕಂದ್ರೆ ನೀನು ಅಂಗವಿಕಲೆ. ಅರೆ, ನೀನ್ ನಡೆಯೋದಕ್ಕೆ ಕಷ್ಟಪಡ್ತೀಯಾ, ಮತ್ತೆ ನಿನ್ನಂತ ಅಂಗವಿಕಲ ಹುಡುಗಿಯಿಂದ ದುರ್ಗಾ ಮಾತೆ ಯಾವತ್ತೂ ಪ್ರಸನ್ನಳಾಗಲ್ಲ. ಆಗ ಅಲ್ಲಿಗೆ ಸುಧಾ ಬರ್ತಾಳೆ. ಸಾಕು ನಟಾಶಾ, ಸೌಮ್ಯ ಅಂಗವಿಕಲಳಾಗಿದ್ದಾಳೆ, ಅದ್ರಲ್ಲಿ ಅವಳ್ದೇನು ತಪ್ಪಿಲ್ಲ. ಎಂಥ ಅಕ್ಕ ನೀನು, ಹೀಗೆ ನಿನ್ ತಂಗಿಗೆ ನೀನು ಅವಮಾನ ಮಾಡ್ತಿದ್ಯಲ್ಲ. ಅವಮಾನ ಮಾಡ್ತಿಲ್ಲ, ಸತ್ಯನೇ ಹೇಳ್ತಾ ಇದ್ದೀನಿ. ಇಷ್ಟನ್ನ ಹೇಳಿ ನಟಾಶಾ ಸಿಟ್ಟಿನಿಂದ ಅಲ್ಲಿಂದ ಹೊರಟು ಹೋಗ್ಬಿಡ್ತಾಳೆ. ಸಮಯ ಹೀಗೇನೆ ಕಳೀತಾ ಇತ್ತು. ಒಂದಿನ ಸುಧಾ ಅವಳ ಗಂಡ ರಾಜೇಶ್ಗೆ ಬೇಸರದಿಂದ ಹೇಳ್ತಾಳೆ, ನಮ್ಮಿಬ್ರು ಮಕ್ಳು ಕೂಡ ಮದ್ವೆ ವಯಸ್ಸಿಗೆ ಬಂದಿದ್ದಾರೆ, ಆದ್ರೆ ನಂಗೆ ಸೌಮ್ಯದೇ ದೊಡ್ಡ ಚಿಂತೆ ಆಗ್ಬಿಟ್ಟಿದೆ.
ಕೇವಲ ನಿನಗಷ್ಟೇ ಅಲ್ಲ, ನನಗೂ ಕೂಡ ಸೌಮ್ಯ ಬಗ್ಗೆ ತುಂಬಾನೇ ಚಿಂತೆ ಆಗ್ತಿದೆ. ಆದ್ರೆ ಸೌಮ್ಯ ಕಾರಣದಿಂದಾಗಿ ನಾವು ನತಾಶನ ಇಗ್ನೋರ್ ಮಾಡಕ್ಕಾಗಲ್ಲ.
ರಾಜೇಶ್ ನಟಾಶಾಗೆ ಅಂತ ರಾಹುಲ್ ಅನ್ನೋ ಹೆಸರಿನ ಸುಂದರ ಹುಡುಗನ್ನ ನೋಡ್ತಾನೆ. ಎಂಗೇಜ್ಮೆಂಟ್ ಅನ್ನ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಮಾಡ್ತಾನೆ. ಸುಧಾ ರೆಡಿಯಾಗಿ ಹೀಗೆ ಸೌಮ್ಯ ರೂಮ್ಗೆ ಬರ್ತಾಳೆ. ಏನಿದು ಸೌಮ್ಯ, ಇನ್ನೂ ತಯಾರಾಗಿಲ್ವಾ? ಇಲ್ಲ ಅಮ್ಮ, ನಾನ್ ಬರೋದಿಲ್ಲ. ಮಗಳೇ, ನಿಮ್ಮ ಅಕ್ಕನ ಎಂಗೇಜ್ಮೆಂಟ್ ಇದೆ, ನಾನು ಎಂಗೇಜ್ಮೆಂಟ್ಗೆ ಬರ್ಲಿಲ್ಲ ಅಂದ್ರೆ ಏನ್ ಎಂಗೇಜ್ಮೆಂಟ್ ಆಗೋದೇ ಇಲ್ವಾ? ಹೇಗಿದ್ರೂ ಅಕ್ಕಂಗೆ ನಾನಂದ್ರೆ ಇಷ್ಟ ಇಲ್ಲ, ಅವಳ ಎಂಗೇಜ್ಮೆಂಟ್ಗೆ ನಾನು ಹೋಗಿ ಅವಳಿಗೆ ಬೇಜಾರು ಮಾಡೋಕ್ ನಂಗೆ ಇಷ್ಟ ಇಲ್ಲ. ಅರ್ಥ ಆಯ್ತು, ನಟಾಶಾ ನಿನ್ನ ಹತ್ರ ಏನೋ ಉಲ್ಟಾ ಸೀದಾ ಹೇಳಿದಾಳಲ್ಲ, ಅದ್ರಲ್ಲೇನಿದೆ ಅಮ್ಮ? ಅಕ್ಕ ಏನೋ ಸುಳ್ಳಂತೂ ಹೇಳಿಲ್ಲ. ಅವಳು ನನ್ನ ಅಂಗವಿಕಲೆ ಅಂತ ಹೇಳಿದ್ರೆ ಏನಾಯ್ತು? ನಾನು ಅಂಗವಿಕಲಳೆ, ನೀವು ಹೋಗಿ ಅಮ್ಮ, ನಾನು ಮನೇಲೇ ಇರ್ತೀನಿ. ಸುಧಾ ಸೌಮ್ಯಗೆ ತುಂಬಾನೇ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಟ್ಲು, ಆದ್ರೆ ಸೌಮ್ಯ ಹೋಗ್ಲಿಲ್ಲ. ಸಮಯ ಹೀಗೆ ಕಳೀತಾ ಹೋಯ್ತು. ಸೌಮ್ಯ ಜೀವನದಲ್ಲಿ ಇನ್ನೊಂದು ನವರಾತ್ರಿ ಬಂತು. ಒಂದು ಸಂಜೆ ಅಚಾನಕ್ಕಾಗಿ ರಾಹುಲ್ ಸೌಮ್ಯನ ಭೇಟಿ ಮಾಡೋದಕ್ಕೆ ಸೌಮ್ಯ ಮನೆಗೆ ಬರ್ತಾನೆ. ಮತ್ತೆ ಸೌಮ್ಯ ತಂದೆಗೆ ಹೇಳ್ತಾನೆ,
ನನ್ನ ಕಾಲೋನಿಯವರು ಗರ್ಭದ ಫಂಕ್ಷನ್ ಆರ್ಗನೈಸ್ ಮಾಡಿದ್ದಾರೆ. ಮತ್ತೆ ನಮ್ಮ ತಾಯಿ ಆಸೆ ಏನು ಅಂದ್ರೆ ನಾನು ಮತ್ತೆ ನತಾಶಾ ಅದರಲ್ಲಿ ಭಾಗವಹಿಸ್ಬೇಕು ಅಂತ.
ರಾಹುಲ್ ಮಾತನ್ನ ಕೇಳಿ ರಾಜೇಶ್ ನಗ್ತಾ ಹೇಳ್ತಾನೆ,
ಅಯ್ಯೋ, ನೀನ್ ನೇರವಾಗಿ ಯಾಕೆ ಕೇಳ್ತಾ ಇಲ್ಲ? ನೀನು ಮದುವೆ ಆಗುವಂತ ಹೆಣ್ಣಿನ ಜೊತೆ ಗರ್ಭ ಆಡಕ್ ಹೋಗ್ಬೇಕು ಅಂತ. ನನಗೇನು ಸಮಸ್ಯೆ ಇಲ್ಲಪ್ಪ. ನೀನು ಈ ಜನ್ರೇಷನ್ ಅವನು, ನೀನ್ ಮದುವೆ ಆಗುವಂತ ಹೆಣ್ಣಿನ ಜೊತೆ ಗರ್ಭ ಆಡೋದಕ್ಕೆ ಪರ್ಮಿಷನ್ನ ನನ್ನ ಹತ್ರ ಕೇಳಕ್ ಬಂದಿದ್ದು ಖುಷಿ ಆಯ್ತು. ನನಗಂತೂ ನಿನ್ನ ಗುಣ ತುಂಬಾನೇ ಇಷ್ಟ ಆಯ್ತಪ್ಪ.
ಹೀಗ್ ಹೇಳಿ ರಾಜೇಶ್ ಅಲ್ಲಿಂದ ಹೊರಟು ಹೋಗ್ತಾನೆ. ಆಗ ಅಚಾನಕ್ಕಾಗಿ ರಾಹುಲ್ ಗಮನ ದೂರದಲ್ಲಿ ಕೂತಿರೋ ಸೌಮ್ಯ ಮೇಲೆ ಬೀಳುತ್ತೆ. ರಾಹುಲ್ ನಿಧಾನವಾಗಿ ನಡ್ಕೊಂಡು ಸೌಮ್ಯ ಹತ್ರ ಬರ್ತಾನೆ. ಆಗ ಅವನನ್ನ ಮದ್ವೆ ಆಗ್ಬೇಕಿರೋ ನಟಾಶಾ ಅಲ್ಲಿಗೆ ಬರ್ತಾಳೆ. ಇವಳು ನನ್ ತಂಗಿ, ಪಾಪ ಅಂಗವಿಕಲಳು, ಅದಕ್ಕೆ ಒಂದೇ ಜಾಗದಲ್ಲಿ ಕೂತ್ಕೊಂಡಿರ್ತಾಳೆ.
ನೀನ್ ನನಗೆ ಹೇಳೇ ಇಲ್ಲ ನಿನಗೊಬ್ಳು ತಂಗಿ ಇದ್ದಾಳೆ ಅಂತ.
ಅರೆ, ಅದ್ರಲ್ಲೇನ್ ವ್ಯತ್ಯಾಸ?
ವ್ಯತ್ಯಾಸ ಬರುತ್ತೆ, ನನಗೆ ಮುಂಚೆನೆ ಗೊತ್ತಾಗಬೇಕಾಗಿತ್ತು ನನಗೊಬ್ಳು ನಾದ್ನಿ ಇದ್ದಾಳೆ ಅಂತ.
ಹೀಗ್ ಹೇಳಿ ರಾಹುಲ್ ಸೌಮ್ಯಾಗೆ ಹೇಳ್ತಾನೆ,
ಬಾ ಸೌಮ್ಯ, ನೀನು ಕೂಡ ನಮ್ಮ ಜೊತೆ ಗರ್ಭ ಆಡೋದಕ್ ಬಾ.
ಇದನ್ನ ಕೇಳಿ ಸೌಮ್ಯಾಗೆ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲ ಭಾವ, ನಾನ್ ಬರೋದಿಲ್ಲ. ನೀವು ನೋಡ್ತಾ ಇದ್ದೀರಲ್ವಾ, ನಾನು ಅಂಗವಿಕಲಳು, ನನ್ನ ಇನ್ಸಲ್ಟ್ ಮಾಡೋದಕ್ ನೋಡ್ತಿದ್ದೀರಾ?
ಹಾಗೆಲ್ಲ ಹೇಳ್ಬಾರ್ದು ನತಾಶಾ. ಸೌಮ್ಯ, ನಿನಗೆ ಗರ್ಭ ಆಡಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ನೀನು ಒಂದ್ ಜಾಗದಲ್ಲಿ ಕೂತ್ಕೊಂಡು ಗರ್ಭ ಆಡೋದನ್ನ ಆರಾಮಾಗಿ ನೋಡ್ಬೋದಲ್ವಾ?
ಸೌಮ್ಯ ತುಂಬಾನೇ ರಿಕ್ವೆಸ್ಟ್ ಮಾಡಿದ್ಲು, ಆದ್ರೆ ರಾಹುಲ್ ಕೇಳಲಿಲ್ಲ. ರಾಹುಲ್ ಮಾತನ್ನ ಕೇಳಿ ಸೌಮ್ಯ ಅವಳ ಅಕ್ಕ ನಟಾಶಾ ಮತ್ತೆ ರಾಹುಲ್ ಜೊತೆ ಗರ್ಭ ನೋಡೋದಕ್ಕೆ ಹೋಗ್ತಾಳೆ. ಮತ್ತೆ ಕೂತ್ಕೊಂಡು ಎಲ್ರೂ ಗರ್ಭ ಆಡೋದನ್ನ ತುಂಬಾ ಖುಷಿಯಿಂದ ನೋಡ್ತಾ ಇರ್ತಾಳೆ. ಅಚಾನಕ್ಕಾಗಿ ಜನಗಳ ಗುಂಪಿಂದ ಒಬ್ಬ ಸುಂದರ ಮಹಿಳೆ ಸೌಮ್ಯ ಕಡೆ ಬರ್ತಾಳೆ. ನೀನ್ ಇಲ್ಲಿ ಕೂತ್ಕೊಂಡ್ ಏನ್ ನೋಡ್ತಿದ್ಯಾ? ಹೋಗು, ಗರ್ಭ ಆಡು. ಇದೇನ್ ಮಾತಾಡ್ತಿದ್ದೀರಾ ನೀವು? ನೀವೇ ನೋಡ್ತಾ ಇದ್ದೀರಲ್ಲ, ನಾನು ಅಂಗವಿಕಲಳು, ಗರ್ಭನ ನಾನೇಗ್ ಆಡೋದಕ್ಕಾಗುತ್ತೆ? ಯಾರ್ ಹೇಳಿದ್ದು ನೀನ್ ಅಂಗವಿಕಲಳು ಅಂತ? ಅಂಗವಿಕಲರು ಅವರಾಗಿರ್ತಾರೆ, ಯಾರು ಅಂಗವಿಕಲರು ಅಂತ ಗೊತ್ತಿಲ್ಲದೆ ಇರೋರು. ಎದ್ದೇಳು. ಇಷ್ಟನ್ನ ಹೇಳಿ ಆ ಸುಂದರ ಸ್ತ್ರೀ ನಟಾಶಾನ ಎಬ್ಬಿಸ್ತಾಳೆ. ನಟಾಶಾಗೆ ಆಶ್ಚರ್ಯನ ತಡೆಯೋಕೆ ಆಗ್ಲಿಲ್ಲ. ಅವಳು ನೋಡ್ತಾಳೆ, ಅವಳ ಎರಡೂ ಕಾಲ್ಗಳು ಸರಿಯಾಗಿತ್ತು. ನೋಡು, ಅದು ನಿನ್ ಮನ್ಸಿನ ಭ್ರಮೆ, ನೀನು ಅಂಗವಿಕಲಳು ಅಂತ. ನಡಿ, ನೀನು ನನ್ ಜೊತೆ ಗರ್ಭ ಆಡು. ಸೌಮ್ಯ ಖುಷಿಯಿಂದ ಆ ಸುಂದರ ಸ್ತ್ರೀ ಜೊತೆ ಗರ್ಭ ಆಡೋದಕ್ಕೆ ಶುರು ಮಾಡ್ತಾಳೆ. ಗರ್ಭ ಆಡ್ತಾ ಆಡ್ತಾ ಅಚಾನಕ್ಕಾಗಿ ಆ ಸ್ತ್ರೀ ಅಲ್ಲಿಂದ ಮಾಯ ಆಗಿದ್ಲು. ಅವಳಲ್ಲಿಂದ ಮಾಯ ಆದ ತಕ್ಷಣ ಸೌಮ್ಯಗೆ ಮತ್ತೆ ನಡೆದಾಡೋದಕ್ಕೆ ಕಷ್ಟ ಆಯ್ತು. ಮತ್ತವಳು ಅಲ್ಲೇ ಬಿದ್ದೋಗ್ಬಿಟ್ಲು. ಅವಳು ಬಿದ್ದ ತಕ್ಷಣ ಅಲ್ಲಿಗೆ ರಾಹುಲ್ ಮತ್ತೆ ನಟಾಶಾ ಬರ್ತಾರೆ. ಸೌಮ್ಯ, ನೀನು ವೀಲ್ ಚೇರ್ ಮೇಲೆ ತಾನೇ ಇದ್ದೆ, ಇಲ್ಲಿಗೆ ಹೇಗ್ ಬಂದೆ? ಸೌಮ್ಯ ನಟಾಶಾ ಮಾತಿಗೆ ಏನು ಉತ್ತರ ಕೊಡ್ಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಸೌಮ್ಯ ಅವಳ ಮನೆಗ್ ಬರ್ತಾಳೆ. ಮಾರನೇ ದಿನ ಮತ್ತೆ ರಾಹುಲ್ ಸೌಮ್ಯನ ಗರ್ಭ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ಸೌಮ್ಯ ಒಂದ್ ಜಾಗದಲ್ಲಿ ಕುತ್ಕೊಂಡಿದ್ಲು. ಆಗ ಆ ಸುಂದರ ಸ್ತ್ರೀ ಮತ್ತೆ ಅಲ್ಲಿಗ್ ಬರ್ತಾಳೆ. ಅರೆ, ನೀನ್ ಮತ್ತೆ ಕುತ್ಕೊಂಡಿದೀಯಲ್ಲ, ಬಾ ನನ್ ಜೊತೆ ಗರ್ಭ ಆಡು. ನಿನ್ನೆ ನೀವು ಗರ್ಭ ಆಡ್ತಾ ಆಡ್ತಾ ಅಚಾನಕ್ಕಾಗಿ ಎಲ್ಲೋಗ್ಬಿಟ್ಟಿದ್ರಿ? ನಿನ್ಗೆ ಭ್ರಮೆ ಆಗಿರ್ಬೇಕು. ನನ್ಗೇನ್ ಭ್ರಮೆ ಇಲ್ಲ. ನೀವು ಮಾಯ ಆದ್ ಕೂಡ್ಲೆ ನಂಗ್ ತುಂಬಾನೇ ಆಶ್ಚರ್ಯ ಆಯ್ತು. ಮತ್ತೆ ನೀನ್ ಎದ್ದು ನಿಂತಾಗ ನನ್ ಜೊತೆ ಗರ್ಭ ಆಡೋದಕ್ ಶುರು ಮಾಡ್ದಾಗ ಅವಾಗ ನಿಂಗ್ ಆಶ್ಚರ್ಯ ಆಗ್ಲಿಲ್ವಾ? ಇಷ್ಟನ್ನ ಹೇಳಿ ಆ ಸುಂದರ ಸ್ತ್ರೀ ಸೌಮ್ಯನ ಮತ್ತೆ ಎಬ್ರಿಸ್ತಾಳೆ. ಸೌಮ್ಯ ನೋಡ್ತಾಳೆ, ಆಗ ಅವಳ ಕಾಲು ಸರಿಯಾಗಿ ಕೆಲ್ಸ ಮಾಡ್ತಾ ಇರುತ್ತೆ. ನೋಡಿದ್ಯಲ್ವಾ, ನಿನ್ನೆನೆ ನಾನ್ ನಿಂಗೆ ಹೇಳ್ದೆ ಅಲ್ವಾ, ಅದು ನಿನ್ ಭ್ರಮೆ ಅಂತ. ಒಂದ್ ವಿಷ್ಯ ನೆನ್ಪಿಟ್ಕೋ, ನಿನ್ ಮನ್ಸಿಂದ ಅದನ್ನ ತೆಗ್ದ್ಹಾಕು, ನೀನು ಅಂಗವಿಕಲಳು ಅನ್ನೋದನ್ನ. ಆಗ ನೀನು ಯಾವತ್ತೂ ಅಂಗವಿಕಲಳಾಗಲ್ಲ. ಬಾ ಗರ್ಭ ಆಡೋಣ. ಸೌಮ್ಯ ಮತ್ತೆ ಎಲ್ಲವನ್ನ ಮರೆತು ಆ ಸುಂದರ ಸ್ತ್ರೀ ಜೊತೆ ಗರ್ಭ ಆಡೋದಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಆ ಸುಂದರ ಸ್ತ್ರೀ ಮತ್ತೆ ಮಾಯ ಆಗ್ತಾಳೆ. ಮತ್ತೆ ಅಲ್ಲಿಗೆ ನಟಾಶಾ ರಾಹುಲ್ ಜೊತೆ ಅಲ್ಲಿಗೆ ಬರ್ತಾಳೆ. ಸೌಮ್ಯ, ನೀನ್ ಎದ್ ನಿಂತ್ಕೊಂಡ್ಯಾ? ನಟಾಶಾ ಮಾತನ್ನ ಕೇಳಿ ಸೌಮ್ಯಾಗೆ ತುಂಬಾನೇ ಶಾಕ್ ಆಗುತ್ತೆ. ಅಚಾನಕ್ಕಾಗಿ ಸೌಮ್ಯ ಮತ್ತೆ ಬಿದ್ದು ಹೋಗ್ತಾಳೆ. ನಟಾಶಾ ತುಂಬಾ ಸಲ ಕೇಳ್ತಾಳೆ, ಆದ್ರೆ ಸೌಮ್ಯ ಅವಳ ಪ್ರಶ್ನೆಗೆ ಏನು ಉತ್ತರ ಕೊಡೋದಿಲ್ಲ.
ಸೌಮ್ಯ ಅವಳ ಮನೆಗ್ ಬರ್ತಾಳೆ. ಮಾರನೇ ದಿನ ಮತ್ತೆ ಸೌಮ್ಯ ಅಲ್ಲಿಗೆ ಹೋಗ್ತಾಳೆ. ಮತ್ತೆ ಆ ಸುಂದರ ಸ್ತ್ರೀಗಾಗಿ ಕಾಯ್ತಾ ಇರ್ತಾಳೆ. ಆದ್ರೆ ಆ ಸುಂದರ ಸ್ತ್ರೀ ಬರ್ಲೇ ಇಲ್ಲ. ನವರಾತ್ರಿಯ ಒಂಬತ್ತನೇ ದಿನ ಸೌಮ್ಯ ಆ ಸ್ತ್ರೀ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಮತ್ತೆ ಕನ್ವರ್ಸುತ್ತಾ ಹೇಳ್ತಾಳೆ, ಆ ಸುಂದರ ಸ್ತ್ರೀ ಹೇಳ್ತಿದ್ಲು, ಎಲ್ಲಿವರೆಗೂ ನಂಗೆ ಭ್ರಮೆ ಇರುತ್ತೋ ನಾನು ಅಂಗವಿಕಲೆ ಅಂತ, ಅಲ್ಲಿವರೆಗೂ ನಾನು ಅಂಗವಿಕಲಳು. ಅದ್ರರ್ಥ ನನ್ ಮನ್ಸಲ್ಲಿ ನನ್ಗೆ ವಿಶ್ವಾಸ ಇರ್ಬೇಕು, ನಾನು ಅಂಗವಿಕಲಳಲ್ಲ ಅಂತ. ಇಷ್ಟನ್ನ ಹೇಳಿ ಸೌಮ್ಯ ಯೋಚನೆಗೆ ಒಳಗಾಗ್ತಾಳೆ, ಅವಳು ಅಂಗವಿಕಲಳಲ್ಲ ಅಂತ. ಹಾಗೆ ಯೋಚನೆ ಮಾಡ್ತಿದ್ದ ಹಾಗೇನೆ ಸೌಮ್ಯ ಆಶ್ಚರ್ಯಚಕಿತಳಾಗ್ತಾಳೆ. ಯಾಕಂದ್ರೆ ಅವಳ ಕಾಲು ಸರಿ ಹೋಗಿರುತ್ತೆ. ಅವಳು ಖುಷಿಯಾಗಿ ಗರ್ಭ ಆಡೋದಕ್ ಶುರು ಮಾಡ್ತಾಳೆ. ಆಗ ಅಲ್ಲಿಗೆ ನಟಾಶಾ ಮತ್ತೆ ರಾಹುಲ್ ಬರ್ತಾರೆ. ಸೌಮ್ಯ, ನೀನ್ ಸರಿ ಹೋಗಿದೀಯಾ? ಈ ಜಾದು ಹೇಗಾಯ್ತು? ಯಾಕೆ ಅಂದ್ರೆ ನಾನು ಅಂಗವಿಕಲಳಾಗೇ ಇರ್ಲಿಲ್ಲ. ಈಗ ನಾನು ದೇವಿನ ನನ್ನ ಕೈಯಾರೆ ವಿಸರ್ಜನೆ ಮಾಡ್ತೀನಿ. ಮಾರನೇ ದಿನ ತನ್ನ ಪರಿವಾರದ ಜೊತೆ ಸೌಮ್ಯ ವಿಸರ್ಜನೆ ಮಾಡೋದಕ್ಕೆ ಅಂತ ದುರ್ಗಾ ಮೂರ್ತಿನ ಮುಟ್ಟೋದಕ್ ಹೋಗ್ತಾಳೆ. ಆಗ ಬಣ್ಣ ಬಣ್ಣದ ಕಿರಣಗಳಿಂದ ದುರ್ಗಾ ಮಾತೆ ಮೂರ್ತಿ ಸಾಕ್ಷಾತ್ ದುರ್ಗಾ ಮಾತೆಯಾಗೆ ಬದಲಾಯಿತು. ಇದನ್ನ ನೋಡಿ ಸೌಮ್ಯ, ರಾಹುಲ್, ನಟಾಶಾ, ಸುಧಾ ಮತ್ತೆ ರಾಜೇಶ್ ಆಶ್ಚರ್ಯಚಕಿತರಾದ್ರು. ದುರ್ಗಾ ಮಾತೆ ಸೌಮ್ಯ ಕಡೆ ನೋಡ್ತಾ ನಗ್ತಾ ಹೇಳ್ತಾರೆ, ನಿನ್ಗೆ ಗರ್ಭ ಆಡೋದಕ್ಕೆ ತುಂಬಾ ಇಷ್ಟ ಇತ್ತಲ್ವಾ? ನನ್ಗೆ ನಿನ್ ಮನ್ಸಿನ ಮಾತು ಕೇಳಿಸ್ತು. ನಿನ್ನ ನೃತ್ಯದಿಂದ ನನ್ನನ್ನ ಪ್ರಸನ್ನಳಾಗಿಸೋದಕ್ಕೆ ಪ್ರಯತ್ನ ಪಟ್ಟೆ. ಈಗ ನೋಡು, ನಿನ್ನ ಸತ್ಯವಾದ ಶ್ರದ್ಧೆನ ನೋಡಿ ನನ್ಗೂ ಕೂಡ ನಿನ್ ಜೊತೆ ಗರ್ಭ ಆಡ್ಬೇಕು ಅಂತ ಮನ್ಸಾಗೋಯ್ತು. ಇದನ್ನ ಕೇಳಿ ಸೌಮ್ಯ ಶಾಕ್ ಆಗಿ ಹೇಳ್ತಾಳೆ, ಹಾಗಾದ್ರೆ ನನ್ ಜೊತೆ ಗರ್ಭ ಆಡ್ತಿದ್ದಿದ್ದ ಆ ಸುಂದರ ಸ್ತ್ರೀ ಅದು ನೀವಾ? ಹಾ ಸೌಮ್ಯ, ಅದು ನಾನೇ. ನಾನು ನನ್ನ ಭಕ್ತರಿಗೆ ಯಾವತ್ತೂ ನಿರಾಶೆ ಮಾಡಲ್ಲ. ಈಗ ನಿಂಗೆ ನಡೆಯೋದಕ್ಕೆ ಯಾರ್ ಸಹಾಯನೂ ಕೂಡ ಬೇಕಾಗೋದಿಲ್ಲ. ಇಷ್ಟನ್ನ ಹೇಳಿ ದುರ್ಗಾಮಾತೆ ಬಣ್ಣ ಬಣ್ಣದ ಕಿರಣಗಳಿಂದ ಮತ್ತೆ ಮೂರ್ತಿಯಾಗಿ ಪರಿವರ್ತನೆಯಾಗ್ತಾರೆ.
Koo Koo T V.